ಪಕ್ಷಕ್ಕೆ ಎಪ್ಪತ್ತೈದು ವರ್ಷ ವೋಟ್ ಹಾಕಿದವರು ಯಾರು ಸಿದ್ದರಾಮಯ್ಯನವರು ಹತ್ತು ವರ್ಷಗಳ ಈ ಕಡೆ ವೋಟು ಹಾಕಿಸಿರುವುದು ಯಾರಿಗೆ ಮುಖ್ಯಮಂತ್ರಿ ಮಾಡಬೇಕಾಗಿತ್ತು ದಲಿತರು ನಮ್ಮ ಪಕ್ಷಕ್ಕೆ ವೋಟು ಹಾಕಿಲ್ಲ ಖರ್ಗೆ ಅವರು ಬಂದರೂ ಅವರಿಗೆ ಹೊರಗಡೆ ಕುಂದರಿಸ್ಬಿಟ್ರು ಡಾಕ್ಟರ್ ಪರಮೇಶ್ವರ ಅವರನ್ನ ಸೋಲಿಸಿ ಬಿಟ್ಟು ಹೊರಗಡೆ ಕಳಿಸಿದ್ರು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ್ರು ಅಂತ ಸಮಸ್ಯೆ ಬಂದರೆ ನಾವು ಮುಖ್ಯಮಂತ್ರಿ ಮಾಡ್ತೇವೆ ಕಲಬುರಗಿಯಲ್ಲಿ ಎನ್ ಮಹೇಶ್ ಹೇಳಿಕೆ ಬ್ಯೂರೋ ರಿಪೋರ್ಟ್ ಮಲ್ಲಿಕಾರ್ಜುನ್ ಟಿವಿ ಕಲ್ಬುರ್ಗಿ ಅದು ಆ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ ನಾನು ಅದರ ಬಗ್ಗೆ ಕಾಮೆಂಟ್ ಮಾಡೋದು ಇವರು ಸರ್ಕಾರ ಮಾಡ್ತಾ ಇದ್ರು ಈ ಕಾಂಗ್ರೆಸ್ ಪಕ್ಷ ಇದೆಯಲ್ಲ ಎಪ್ಪತ್ತೈದು ವರ್ಷದಿಂದ ಓಟ್ ಹಾಕಿರೋರು ಯಾರು ಇವ್ರಿಗೆ ಸಿದ್ದರಾಮಯ್ಯವ್ರ ಸಿದ್ದರಾಮಯ್ಯ ಬಂದು ಓಟ್ ಹಾಕಿಸ್ತಾ ಇರೋದು ಹತ್ತು ವರ್ಷದಿಂದ ಈಚೆಗೆ ಎಪ್ಪತ್ತೈದು ವರ್ಷ ಓಟ್ ಹಾಕಿದವ್ರ ಕಾಂಗ್ರೆಸ್ಗೆ ಯಾರಿಗೆ ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು ಎಸ್ ಎಲ್ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಖರ್ಗೆ ಅವರು ರಾಜ್ಯಾಧ್ಯಕ್ಷರಾಗಿ ಅಧಿಕಾರಕ್ಕೆ ತಂದ್ರು ಮುಖ್ಯಮಂತ್ರಿ ಮಾಡಿದ್ರ ఓటే హాకి దళిత డివేట్ ఖర్గేరు ఖర్గేరు అధికారోర్సర్ పరమేశ్వర సోల్స్బిట్ కర్సూరు సమయ్యవ్ అధికార బంద్రు ఇది యాకె కొత్త బ్రదర్ ಯಾಕೆ ನಮ್ಮ ನ ಇಗ್ನೋರ್ ಮಾಡ್ತಾ ಇದಾರೆ ಅಂದ್ರೆ ಖರ್ಗೆ ಇದ್ರೇನು ಪರಮೇಶ್ವರ್ ಇದ್ರೇನು ದಲಿತರು ಕಾಂಗ್ರೆಸ್ ಓಟ್ ಆಗ್ತಾರೆ ನಾವು ಎಲ್ಲಿವರೆಗೆ ದಲಿತರು ಯಾವುದೇ ಪಕ್ಷಕ್ಕಾಗ್ಲಿ ವೋಟ್ ಬ್ಯಾಂಕ್ ಆಗಲಿ ಆಗಿ ಎ ಟಿ ಎಂ ಕಾರ್ಡ್ ಅವ್ರು ಕೈ ಕೊಡ್ಬಿಟ್ಟು ಅಲ್ಲಿವರೆಗೆ ನಮ್ಮನ್ನು ಶೋಷಣೆ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿ ಹಂಗ ನೋಡಿದ್ರೆ ಪೂರ್ಣ ಪ್ರಮಾಣದಲ್ಲಿ ದಲಿತರ ಮತಗಳು ಭಾರತೀಯ ಜನತಾ ಪಾರ್ಟಿ ಬಂದಿಲ್ಲ ಆದ್ರೂ ಕೂಡ ಸನ್ಮಾನ್ಯ ಗೋವಿಂದ ಕಾರಜೋಳ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದೀವಿ ಮುಖ್ಯಮಂತ್ರಿ ಮಾಡುವಂತ ಶಕ್ತಿ ಬಂದ್ರೆ ಖಂಡಿತ ಮಾಡಿದೆ ಅದ್ರಲ್ಲಿ ಸಂಶಯನೇ ಬೇಡ ಥ್ಯಾಂಕ್ ಯು